ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತೂ ಪ್ರ್ಯಾಂಕ್ ವಿಡಿಯೋ ಆಗಲಿಲ್ಲ. ನಾನು ಎದ್ದಿದ್ದು ಇವಾಗ 10:30ಗೆ, ಇವಾಗಷ್ಟೇ. ಅಲ್ರಾಮ್ ಇಟ್ಟಿದ್ದೆ, ಮತ್ತೆ ಪುನಃ ಮಲ್ಕೊಬಿಟ್ಟೆ. ನೈಟ್ 1 ಗಂಟೆ ಆಗಿತ್ತು ಮಲಗೋಕ್ಕೆ. ನೈಟ್ ಲೇಟ್ ಆದರೆ ಮತ್ತೆ ಹೇಳೋಕ್ಕಾಗಲ್ಲ, ಏನು ಮಾಡೋದು ಈಗ. ನಾಳೆ ಟ್ರೈ ಮಾಡೋಣ. ಇವತ್ತೇನೆಲ್ಲ ನಡೆಯುತ್ತೆ ನೋಡೋಣ ಬನ್ನಿ. ಮಳೆ ಹೊಡಿತಾನೆ ಇದೆ ಕಂಟಿನ್ಯೂಸ್ ಆಗಿ, ನಿಲ್ತಾ ಇಲ್ಲ. ಜೋರಾಗಿಲ್ಲ, ಮೆಲ್ಲನೆ ಹೊಡಿತಾ ಇದೆ, ಆದರೆ ಮಳೆ ಬಿಡ್ತಾ ಇಲ್ಲ. ನೋಡ್ಬೋದು ನೀವು. ಸೊ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ನೋಡಿದ್ರೆ ಅಷ್ಟೇ ನಿಮಗೆ ಗೊತ್ತಾಗುತ್ತೆ. ಬೆಳಿಗ್ಗೆ ನಾಷ್ಟ ಅನ್ನ ಸಾರು ಗೊತ್ತಲ್ಲ, ನಮ್ಮ ಮನೇಲಿ ಅಂತಲ್ಲ, ಮಿಡಲ್ ಕ್ಲಾಸ್ ಮನೇಲಿ ಬೆಳಿಗ್ಗೆ ಅನ್ನ ಸಾರು ಕಾಮನ್. ಬನ್ನಿ ಊಟ ಮಾಡಿ ಬರೋಣ. ಏನೋ ಗೊತ್ತಿಲ್ಲ, ಬಂದಿದ್ದೇನೆ ಪೋಸ್ಟ್ ಆಫೀಸ್ಗೆ. ಪೋಸ್ಟ್ ಆಫೀಸ್ಗೆ ಹೋಗಿದ್ದ ರೀಸನ್ ಇಷ್ಟೇ. ಸೊ ನಂದು SBIಲಿ ಒಂದು ಅಕೌಂಟ್ ಓಪನ್ ಮಾಡಿದೆ. ಅಯ್ಯೋ ಫೋಕಸ್ ಐತಿಲ್ವ ಇದು ಅಕೌಂಟು ಓಪನ್ ಮಾಡಿದ್ರಲ್ಲಿ ಇದು ಸಿಕ್ಕಿತ್ತು, ಏನಪ್ಪ ATM card ಬಂದಿತ್ತು, ಅದನ್ನ ತೊಗೊಂಡು ಬರೋಕ್ಕೆ ಅಂತ ಹೋಗಿದ್ದೆ ಅಷ್ಟೇ.
I'm walking alone, the streets are empty. The only thing I can see is my own silhouette. I'm getting
ಇವತ್ತಿನ ವೀಡಿಯೋದ ಕಾನ್ಸೆಪ್ಟ್ ಏನು ಗೊತ್ತಾ, ನಾವು ಇರುವೆನ ಟ್ರ್ಯಾಕ್ ಮಾಡ್ತಿದ್ದೀವಿ. ಟ್ರ್ಯಾಕ್ ಅಂದರೆ ನೋಡಿ, ಒಂದು ಬಿಸ್ಕೆಟ್ ತೊಗೊಂಡಿದ್ದೀನಿ, ಇದನ್ನ ಪೀಸ್ ಮಾಡಿ ಹಾಕ್ಕೊಡ್ತೀನಿ. ಇರುವೆ ಗೂಡತ್ರ ಹಾಕ್ಬೋದಿತ್ತು, ಆದರೆ ಇವಾಗ ಮಳೆ ಇರೋದ್ರಿಂದ ಗೂಡತ್ರ ಏನು ಹಾಕೋಕ್ಕಾಗಲ್ಲ. ಸೊ ನಾನು ಇಲ್ಲಿ ಏನು ಕಾಣ್ತಿದೆಯಲ್ಲ, ಇಲ್ಲಿ ಹಾಕ್ತೀನಿ ಬಿಸ್ಕೆಟ್ನ. ಸೊ ಇರುವೆ ಹೆಂಗೆ ತಗೊಂಡು ಹೋಗುತ್ತೆ ಅಂತ ನೋಡೋಣ. ಫುಲ್ ವೀಡಿಯೋ ಅಂದರೆ ಟೈಮ್ ಲ್ಯಾಪ್ಸಲ್ಲೇ ತೋರಿಸ್ಬೋದು, ಕಂಪ್ಲೀಟಾಗಿ ಹಾಕೋಕ್ಕಾಗಲ್ಲ, ಟೈಮ್ ಲ್ಯಾಪ್ಸಲ್ಲಿ ತೋರಿಸ್ತೀನಿ. ಮಳೆ ಇರೋದ್ರಿಂದ ನಾನು ಇಲ್ಲೇ ಹಾಕ್ಬೇಕೀಗ. ಸೊ ಇಲ್ಲೊಂದು ಇರುವೆ ಓಡಾಡ್ತಾ ಇದೆ. ಇನ್ನು ಅದು ಬಿಟ್ಟರೆ ಇನ್ನು ಸೈಡಲ್ಲಿ ಎಲ್ಲೂ ಇರುವೆ ಇಲ್ಲ. ಸೈಡಲ್ಲಿದ್ದರೆ ಏನಾದರೂ ಮಾಡ್ಬೋದಿತ್ತು. ಇಲ್ಲಿದೆ ಸದ್ಯಕ್ಕೆ, ಇಲ್ಲಿ ಹಾಕೋಣ ಬನ್ನಿ. ಒಂದೇ ಒಂದು ಬಿಸ್ಕೆಟು. ನಾನು ಮೇರಿ ಬಿಸ್ಕೆಟ್ ನೋಡಿದೆ, ಅದು ಅದರ ವೆಯ್ಟ್ ಕಮ್ಮಿ ಇರುತ್ತಲ್ಲ, ಅದು ಖಾಲಿಯಾಗಿತ್ತು. ಅದಕ್ಕೆ ಗುಡ್ಡೆ ಬಿಸ್ಕೆಟ್ ತೊಗೊಂಡಿದ್ದೀನಿ. ಬನ್ನಿ ನೋಡೋಣ ನಮ್ಮ ಇರುವೆಗಳ ಕತೆ ಹೆಂಗೆ ಅಂತ. ಈ ಥರ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ, ಯಾವುದು ತಗೊಂಡೋಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸದ್ಯಕ್ಕೆ ಒಂದೆರಡು ಮೂರನ್ನು ಇಡ್ತೀನಿ, ಒಂದಲ್ಲಿರಲಿ. ಇಲ್ಲಿ ಇಟ್ಟಂಗೆ ಅಲ್ಲೊಂದು ಇರುವೆ ಬಂದಿದೆ ಆಯಿತಾ, ಇಲ್ಲಿ ಕಾಣ್ಬೋದು ಅಲ್ಲ, ನೋಡ್ತಾ ಇರ್ಬೋದು ನೀವು. ಒಂದು ಇಲ್ಲಿಟ್ಟಿದ್ದೀನಿ, ಇನ್ನೊಂದು ನೋಡಿ ಇಲ್ಲಿದೆ. ಲಾಸ್ಟ್ ಒಂದು ನೋಡಿ ಚಿಕ್ಕದನ್ನ ಇಲ್ಲಿಟ್ಟಿದ್ದೀನಿ. ಇವಾಗ ಇರುವೆ ಬರೋದಕ್ಕೆ ವೆಯ್ಟ್ ಮಾಡೋಣ ಬನ್ನಿ. ಈ ಬಿಸ್ಕೆಟ್ನ ಕೋಳಿಗೆ ಹಾಕುವ, ನೋಡೋಣ ತಿನ್ನುತ್ತಾ ಅಂತ.
ತಿನ್ರೋ ವಾ, ತಿಂತವೆ. ಇದು ಹಾಕಿದ್ದು ಯಾಕೆ ಗೊತ್ತಾ, ಕೋಳಿನ ಇವಾಗ ಇಲ್ಲಿ ಇಟ್ಟಿದ್ದೀನಲ್ಲ, ನನಗೆ ಇದನ್ನ ಬಿಟ್ಟು ಹೋಗೋಕ್ಕಾಗಲ್ಲ. ಬಿಟ್ಟು ಹೋದರೆ ಕೋಳಿನೂ ನಾಯಿನೂ ತಿಂದ್ಬಿಡುತ್ತೆ. ಸೊ ಇದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಅಲ್ಲ, ಟೆಸ್ಟ್ ಮಾಡೋಣ ಅಂತ ನಾನು ಕೊಟ್ಟಿರೋದು. ಕಳ್ಮಕ್ಳು ಅಲ್ಲ, ನನ್ನ ತಿಂತಾರೆ ಅವರು. ಬನ್ನಿ, ಇರುವೆ ಯಾವುದು ಬಂದಿಲ್ಲ ಸದ್ಯಕ್ಕೆ. ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು, ಒಂದು 15-20 ನಿಮಿಷ. ನಮ್ಮ ಊರಿನಲ್ಲಿ ಮಳೆ ಯಾವ ರೀತಿ ಇದೆ ಅಂತ ನೀವು ನೋಡಬಹುದು. ನಾನು ಹೇಳ್ದಂಗೆ ಆಯಿತು, ಒಂದು ಬಿಸ್ಕೆಟ್ನ ನಾಯಿ ತಿಂದ್ಬಿಡ್ತು, ಇನ್ನೆರಡಿದೆ. ಇನ್ನೊಂದರ ಹತ್ರ ಇರುವೆ ಬರ್ತಾಯಿದೆ. ಒಂದು 5 ನಿಮಿಷ ವೇಟ್ ಮಾಡಿ ತೋರಿಸ್ತೀನಿ, ಆಗಾಗ ತೋರ್ಸೋಕ್ಕಾಗಲ್ಲ.
5 ನಿಮಿಷಗಳ ನಂತರ ಇವಾಗ ನೋಡಿ, ಸ್ವಲ್ಪ ಇರುವೆಗಳು ಬಂದಿದೆ ಈ ಬಿಸ್ಕೆಟ್ ಹತ್ರ. ನೋಡಿ ಇಲ್ಲಿ ಎಲ್ಲ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ ಹೆಂಗೆ ಎತ್ಕೊಂಡು ಹೋಗ್ಬೇಕು ಅಂತ. ನೋಡೋಣ ಹೆಂಗೆ ಎತ್ಕೊಂಡು ಹೋಗ್ತಾರೆ ಅಂತ.
ಇಲ್ಲೊಂದು ಇರುವೆ ಬರ್ತಾ ಇದೆ.
10 ನಿಮಿಷ ಆಯಿತು, ಇಷ್ಟು ಜನ ಬಂದಿದ್ದಾರೆ ನೋಡಿ. ಒಂದಿಬ್ಬರು ಅದ್ರ ಮೇಲೆ ಇದ್ದಾರೆ. ಇವಾಗ ಬರ್ಬೋದೇನೋ, ಎಲ್ಲ ಪ್ಲ್ಯಾನಿಂಗ್ ಮಾಡಿ ಕರ್ಕೊಂಡು ಬರ್ತಾರೆ, ನೋಡೋಣ. ಆ ಚಿಕ್ಕ ಪೀಸನ್ನು ಇವ್ರ ಹತ್ರನೇ ಇಟ್ಬಿಟ್ಟಿದ್ದೀನಿ, ಏನಾದರೂ ಮಾಡಲಿ ನೋಡೋಣ. ದೊಡ್ಡ ಪೀಸ್ ಅಲ್ಲಾಡ್ಸೋಕ್ಕಾಗ್ತಿಲ್ಲ ಅವ್ರ ಕೈಯಲ್ಲಿ, ಚಿಕ್ಕ ಪೀಸ್ನಾದ್ರೂ ಏನಾದ್ರು ಮಾಡಿಸ್ತಾರ ಅಲ್ಲ ಮಾಡ್ತಾರ ನೋಡೋಣ.
20 ನಿಮಿಷ ಆಯಿತು, ಇನ್ನೆಷ್ಟು ಜನರು ಇದ್ದಾರೋ ಅಷ್ಟೇ ಜನರಿದ್ದಾರೆ, ಯಾರೂ ಬರಲಿಲ್ಲ. ಜನರಂದರೆ ಇರುವೆಗಳು. ಏನು ಮಾಡೋಣ ನೋಡೋಣ, ಎಷ್ಟು ಟೈಮ್ ಆಗುತ್ತೋ. ಇವಾಗ 5 ಗಂಟೆ ಸಂಜೆ, ನೈಟ್ ಆಗಿಬಿಟ್ರೆ ಇನ್ನೂ ತೋರಿಸ್ಬೋದು ಲೈಟಲ್ಲಿ, ನೋಡೋಣ ಏನಾಗುತ್ತೆ ಅಂತ. ನಾನು ಇಲ್ಲಿ ಎಷ್ಟೊತ್ತು ಅಂತ ನಿಂತ್ಕೊಂಡಿರೋದು ಆಗೋದು ಇಲ್ಲ. ಅದನ್ನು ಬಿಟ್ಟೋದರೆ ನಾಯಿಯೋ ಕೋಳಿನೋ ಏನಾದರೂ ತಿನ್ಕೊಬಿಡುತ್ತೆ. ಎಷ್ಟೊತ್ತು ಅಂತ ನಿಲ್ಲೋದು ಗೊತ್ತಾಗ್ತಾ ಇಲ್ಲ. ಈಗ ಬಿಟ್ಟು ಹೋಗೋದು ಕಷ್ಟನೇ. ಒಂದು ವೀಡಿಯೋ ಮಾಡೋಕ್ಕೆ ಇಷ್ಟೆಲ್ಲ ಕಷ್ಟ ಇದೆ. ಬನ್ನಿ, ಏನಾಗುತ್ತೋ ಇವಾಗ. ನಾನು ಬಿಟ್ಟು ಹೋಗ್ಬೇಕಾ ಬೇಡವಾ? ಇವಾಗ ಸ್ವಲ್ಪ ಬೇಗ ಬಂದರೆ ಅವ್ರನ್ನೂ ಏನು ಹೇಳೋದು ನಾವು.
ಮಾಡಪ್ಪ. ಕೋಳಿಗಳು ಮಳೆಗಾಲದಲ್ಲಿ ನೋಡಿ ಈ ಥರ ಸೊಪ್ಪು ತಿನ್ಕೊಂಡು ಬದುಕ್ತಾ ಇದೆ. ಅಂದರೆ ಮಳೆ ಜಾಸ್ತಿ ಆ ಕಡೆ ತೋಟ ಸೈಡಲ್ಲಿ ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ. ಎಲ್ಲ ಬಿಸ್ಕೆಟ್ನ ಇವಳು ತಿಂದ್ಬಿಟ್ಲು ಗುರು, ನಮ್ಮ ವೀಡಿಯೋ ಹೋಯ್ತು. ಹೋಗು ಕಡೆ ನೋಡಿ ಇಲ್ಲಿ ಇಷ್ಟೇ ಇಷ್ಟು ಇಟ್ಟಿದ್ದಾರೆ, ಎಲ್ಲ ತಿಂದ್ಬಿಟ್ಟು. ನೋಡಿ ಆ ಕಳ್ಳಿ. ಏನು ಮಾಡೋಣ,
ವೀಡಿಯೋನ ಇಲ್ಲಿಗೆ ಮುಗ್ಸೋದ, ಇನ್ನೊಂದು ಬಿಸ್ಕೆಟ್ ತರೋದ, ಅದನ್ನೇ ಇವಳು ಬಿಡಲ್ಲ. ಈ ಚಿಕ್ಕದ್ರಲ್ಲೇ ಮಾಡೋಣ, ಇನ್ನು ಬಿಸ್ಕೆಟ್ ತರೋದಕ್ಕಿಂತ ಆ ಚಿಕ್ಕದನ್ನೇ ಏನಾಗುತ್ತೆ ನೋಡೋಣ ಬನ್ನಿ.
ಅಲ್ಲಿದೆ ನೋಡಿ ಚಿಕ್ಕ ಪೀಸ್ ಅಷ್ಟೇ.
ಬಿಸ್ಕೆಟ್ ಕತೆ ಮುಗೀತು. ಅಲ್ಲಿ ಒಂದು ಬಿಸ್ಕೆಟ್ ಇಟ್ಟಿದ್ದೆ, ಮನೆಯೊಳಗೆ ಮನೆಗೆ ಹೋಗಿ ಬಂದೆ. ಇವಾಗ ಬಿಸ್ಕೆಟ್ ಕಾಣಿಸ್ತಿಲ್ಲ, ಏನು ಮಾಡೋಣ, ಸಾಕಾ ಅಂತ ಅನಿಸ್ತಾ ಇದೆ. So tracking ant gone wrong ಅಥವಾ failed ಅಂತ ಹೇಳ್ಬೋದಾ?
ಒನ್ ಮೋರ್ ಟ್ರೈ ಮಾಡ್ತೀನಿ, ಇನ್ನೊಂದು ತಂದಿಡ್ತೀನಿ, ನೋಡೋಣ. ನಿಮಗೆ ಸುಮ್ಮನೆ ಯಾಕೆ ಬೇಜಾರು. ವಿಡಿಯೋ ಫ್ಲಾಪ್, ಯಾಕಂದರೆ ಮನೆಯಲ್ಲಿ ಬಿಸ್ಕೆಟ್ ಇಲ್ಲ. ಇಲ್ಲಿಗೆ ವಿಡಿಯೋ ಮುಗಿಯುತ್ತೆ, ಅಂದರೆ ಈ ಕಾನ್ಸೆಪ್ಟ್ ಮುಗಿಯುತ್ತೆ. ಇನ್ನು ಏನಾಗುತ್ತೆ ನೋಡೋಣ ಬನ್ನಿ. ಸೊ ನೆಕ್ಸ್ಟ್ ಯಾವ್ದಾದ್ರು ಒಳಗೆ ಟ್ರೈ ಮಾಡೋಣ. ಸದ್ಯಕ್ಕೆ ಇದೊಂದು ಕ್ಲಿಕ್ ಬೈಟ್ ಥರ ಆಗ್ಬಿಡುತ್ತೇನೋ ಅಲ್ವಾ.
Stronger, step by step. The clock is ticking, but there's no time for regrets. I've been flying from town
ಇವತ್ತಿನ ವ್ಲಾಗ್ ಇಷ್ಟೇ. ನಾವು ಸಿಗ್ತೀವಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.
to town, from London to Taiwan.